Operation ಹಸ್ತದ ಭೀತಿಯಿಂದಾಗಿ ಸದ್ಯ ಈಗ JDS ಫುಲ್ ಅಲರ್ಟ್ ಆಗಿದ್ದು, ಇಂದು ಶಾಸಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವುದಕ್ಕೆ HDD ಸಭೆಯನ್ನ ಹಮ್ಮಿಕೊಂಡಿದ್ದಾರೆ. 11 ಗಂಟೆಗೆ ಬೆಂಗಳೂರಿನ JDS ಕಚೇರಿಯಲ್ಲಿ ಈ ಒಂದು ಸಭೆ ನಡೆಯಲಿದೆ. ಇನ್ನು ನಿಖಿಲ್ಗೆ ರಾಜ್ಯಾಧ್ಯಕ್ಷ ಪಟ್ಟದ ಬಗ್ಗೆಯೂ ಕೂಡ ಚರ್ಚೆ ನಡೆಯಲಿದೆ ಅನ್ನೋದ್ರ ಕುರಿತು ಮಾಹಿತಿ ಇರುವಂಥದ್ದು. ಜೆಡಿಎಸ್ನವರನ್ನ ಕಾಂಗ್ರೆಸ್ನತ್ತ ಸೆಳೆಯಲು ಇತ್ತ ಕೈಪಡೆ ಕಸರತ್ತನ್ನ ನಡೆಸ್ತಾ ಇದೆ. ಹೀಗಾಗಿ ಶಾಸಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವುದಕ್ಕೆ ಮಾಜಿ ಪ್ರಧಾನಿ ದೇವೇಗೌಡರು ಸಭೆಯನ್ನ ಕರೆದಿದ್ದಾರೆ. ಇವತ್ತು ಬೆಳಗ್ಗೆ 11 ಗಂಟೆಗೆ ಬೆಂಗಳೂರಿನ JDS ಕಚೇರಿಯಲ್ಲಿ ಈ ಒಂದು ಸಭೆ ನಡೆಯಲಿದ್ದು, ಇನ್ನು ನಿಖಿಲ್ಗೆ ರಾಜ್ಯಾಧ್ಯಕ್ಷ ಪಟ್ಟದ ಬಗ್ಗೆಯೂ ಕೂಡ ಇವತ್ತಿನ ಸಭೆಯಲ್ಲಿ ಚರ್ಚೆಗಳಾಗಲಿದೆ. ಮತ್ತೊಂದು ಕಡೆ ನಿಖಿಲ್ ಸೋಲಿನ ಬಳಿಕ, ಅಂದರೆ ಕಳೆದ ಉಪಚುನಾವಣೆಯಲ್ಲಿ ನಿಖಿಲ್ ಕುಮಾರಸ್ವಾಮಿ ಸೋಲನ್ನು ಹಾಕ್ತಾರೆ. ಸೋಲಿನ ಬಳಿಕ ಮೊದಲ ಸಭೆಯನ್ನ ಈಗ ದೇವೇಗೌಡರು ಕರೆದಿರುವಂಥದ್ದು. ಶಾಸಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳೋದು ಹಾಗೆ ಮಾಜಿ ಶಾಸಕರ ಕುಂದುಕೊರತೆಯನ್ನ ಆಲಿಸೋದಕ್ಕೆ ಈ ಒಂದು ಸಭೆಯನ್ನ ಕರೆಯಲಾಗಿದೆ. ಸಾಕಷ್ಟು ಕುತೂಹಲ ಕೂಡ ಮೂಡಿಸಿರುವಂಥದ್ದು. ಎಸ್, ಈ ಬಗ್ಗೆ ಇನ್ನೂ ಹೆಚ್ಚಿನ ಡೀಟೇಲ್ಸ್ ಕೊಡಲಿದ್ದಾರೆ ನಮ್ಮ ಪ್ರತಿನಿಧಿ Janardhan Hebbar. Hebbar, good morning. Operation ಹಸ್ತದ ಭೀತಿಯಿಂದಾಗಿ ಸದ್ಯ JDS ಫುಲ್ ಅಲರ್ಟ್ ಆಗಿದ್ದು, ಇವತ್ತು HDD ನೇತೃತ್ವದಲ್ಲಿ ಸಭೆ ನಡೆಯಲಿದೆ. ಈ ಬಗ್ಗೆ ಹೆಚ್ಚಿನ details.
Very good morning Madhu. ಇವತ್ತು JDS ನ ಮಹತ್ವದ ಸಭೆ ಅಂತ ನಡೀತಾ ಇದೆ. ಯಾಕಂತಂದ್ರೆ ಒಂದ್ ಕಡೆಯಲ್ಲಿ ಕಾಂಗ್ರೆಸ್ ನಲ್ಲಿ ಭಿನ್ನಮತ, ಅವರ ಒಳಗಡೆಯಲ್ಲಿ ಡಿನ್ನರ್ ಮೀಟಿಂಗು ನಡೀತಾ ಇದೆ, ಇನ್ನೊಂದ್ ಕಡೆ ಬಿಜೆಪಿಯಲ್ಲಿ ಲಂಚ್ ಮೀಟಿಂಗ್ ಅಂತ ನಡೀತಾ ಇದೆ. JDS ನಲ್ಲಿ ಸದ್ಯಕ್ಕೆ ಯಾವುದೇ ರೀತಿಯ ಪೊಲಿಟಿಕಲ್ ಡೆವಲಪ್ಮೆಂಟ್ ಇಲ್ಲ ಅಂತೇಳಿ ಎಲ್ಲರೂ ಕೂಡ ಭಾವಿಸಿದ್ರು. ಆದ್ರೆ JDS ನಲ್ಲಿ ಕೂಡ ಸಾಕಷ್ಟು ಸಮಸ್ಯೆಗಳಿದೆ, ಆಂತರಿಕ ಸಮಸ್ಯೆ ಇದೆ. GT ದೇವೇಗೌಡರು ಒಂದ್ ಕಡೆಯಲ್ಲಿ ಮುನಿಸ್ಕೊಂಡಿದ್ದಾರೆ, ಪಕ್ಷದಲ್ಲಿ ರಾಜ್ಯಾಧ್ಯಕ್ಷರು ಯಾರಾಗಬೇಕು ಅನ್ನೋ ವಿಚಾರ ಚರ್ಚೆ ನಡೀತಾ ಇದೆ. ಇನ್ನೊಂದ್ ಕಡೆಯಲ್ಲಿ JDS ನಿಂದ ಒಂದಷ್ಟು ಶಾಸಕರನ್ನ, 12ಕ್ಕೂ ಹೆಚ್ಚು ಶಾಸಕರನ್ನ ಸೆಳೀಲಿಕ್ಕೆ DK Shivakumar ಉಪಮುಖ್ಯಮಂತ್ರಿಗಳು ಪ್ರಯತ್ನ ಮಾಡ್ತಿದ್ದಾರೆ ಅಂತ ಆರೋಪ ಕೂಡ ಇದೆ. ಇದನ್ನು ಖುದ್ದು ಕುಮಾರಸ್ವಾಮಿ ಅವರೇ ಮಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಪಕ್ಷದ ಒಳಗಡೆ ಇರುವಂತಹ ಈ ಸಮಸ್ಯೆಯನ್ನ ಸರಿಪಡಿಸೋದಕ್ಕೆ ಖುದ್ದು ದೇವೇಗೌಡರೇ ಅಖಾಡಕ್ಕೆ ಇಳಿದಿದ್ರು. ಒಂದಷ್ಟು ಜನರನ್ನ ಸಮಾಧಾನ ಪಡಿಸುವಂತ ಪ್ರಯತ್ನ ಕೂಡ ಮಾಡ್ತಾ ಇದ್ರು. ಈಗ ಕುಮಾರಸ್ವಾಮಿ ಅವರು ಕೇಂದ್ರ ಸಚಿವರಾಗಿದ್ದಾರೆ, ಅವರು JDS ನ ರಾಜ್ಯಾಧ್ಯಕ್ಷರು ಕೂಡ ಹೌದು. ಇವತ್ತು ಸಭೆಯನ್ನ ಕರೀತಾ ಇದ್ದಾರೆ. ಚನ್ನಪಟ್ಟಣ ಉಪಚುನಾವಣೆಯ ಸೋಲಿನ ನಂತರದಲ್ಲಿ JDS ನ ಶಾಸಕರೆಲ್ಲರೂ ಸಹಿತ ಸೇರಿ ಇವತ್ತು ಹಾಲಿ ಮಾಜಿಗಳೆಲ್ಲ ಸೇರಿ ಸಭೆಯನ್ನ ನಡೆಸ್ತಾ ಇದ್ದಾರೆ. ಈ ಸಭೆಯಲ್ಲಿ ಬಹಳಷ್ಟು ವಿಚಾರಗಳು ಚರ್ಚೆ ಆಗುತ್ತೆ. ಮೊದಲನೇ ಹಂತದಲ್ಲಿ ಚರ್ಚೆ ಏನಂತಂದ್ರೆ, JDS ನ ಶಾಸಕರನ್ನ ಸೆಳೆಯುವಂತ ಪ್ರಯತ್ನ ಕಾಂಗ್ರೆಸ್ ಮಾಡ್ತಾ ಇದೆ. ಈ ಸಂದರ್ಭದಲ್ಲಿ JDS ಶಾಸಕರನ್ನ ಮನವೊಲಿಸೋದು ಮತ್ತು ಅವರು ಯಾವ ಕಾರಣಕ್ಕಾಗಿ ಬೇಜಾರಾಗ್ತಾ ಇದ್ದಾರೆ ಪಕ್ಷದೊಳಗಡೆ ಅನ್ನೋ ವಿಚಾರವನ್ನು ತಿಳ್ಕೊಂಡು ಅದನ್ನ ಸರಿಪಡಿಸುವಂತ ಪ್ರಯತ್ನವನ್ನ ಕುಮಾರಸ್ವಾಮಿ ಮಾಡ್ಲಿಕ್ಕಿದ್ದಾರೆ. ಇದರ ಜೊತೆಯಲ್ಲಿ ರಾಜ್ಯಾಧ್ಯಕ್ಷ ಸ್ಥಾನವನ್ನ ಬೇರೆಯವರಿಗೆ ವಹಿಸಬೇಕು. ಕುಮಾರಸ್ವಾಮಿ ಅವರಿಗೆ ಕೇಂದ್ರ ಸರ್ಕಾರ ಸಚಿವರಾಗಿರುವಂತ ಕಾರಣಕ್ಕಾಗಿ ಅದನ್ನ ನಿಭಾಯಿಸೋದು ಕಷ್ಟ ಆಗ್ತಾ ಇದೆ, ಪಕ್ಷಕ್ಕೆ ಹೆಚ್ಚಿನ ಸಮಯನ ಕೊಡ್ಲಿಕ್ಕೆ ಆಗ್ತಾ ಇಲ್ಲ, ಹೀಗಾಗಿ ಬೇರೆಯವರಿಗೆ ವಹಿಸಬೇಕು ಅನ್ನುವಂತ ವಿಚಾರ ಇದೆ. ಇಲ್ಲಿಯೂ ಕೂಡ ಒಂದಷ್ಟು ಗೊಂದಲಗಳಿದಾವೆ. ಕಾರಣ ಏನಂತಂದ್ರೆ, ನಿಖಿಲ್ ಅವರನ್ನ ಮಾಡಿದ್ರೆ ಇನ್ನೂ ಯುವಕ ಇದ್ದಾರೆ, ಪಕ್ಷದಲ್ಲಿ ಹಿರಿಯರು ಸಾಕಷ್ಟು ಜನ ಇದ್ದಾರೆ, ಅವರಿಗೆ ಅವಕಾಶವನ್ನ ತಪ್ಪಿಸಿ ಇವರಿಗೆ ಕೊಟ್ರೆ ಮತ್ತೆ ಕುಟುಂಬ ರಾಜಕಾರಣ ಅನ್ನೋ ಮಾತು ಬರುತ್ತೆ. ಒಂದ್ ವೇಳೆ ಬೇರೆಯವ್ರಿಗೆ ಕೊಟ್ರೆ ಕುಟುಂಬದಲ್ಲಿ ಬೇರೆಯವರಿಗೆ ಅವಕಾಶ ಕೊಡ್ದೇನೆ ಪಕ್ಷದಲ್ಲಿರುವಂತಹ ಹಿರಿಯರಿಗೆ ಅವಕಾಶ ಕೊಟ್ರೆ ಅದು ಕೂಡ ಮುಂದೆ ಪಕ್ಷ ಸರಿ ನಡೆಸ್ಕೊಂಡು ಹೋಗ್ಲಿಕ್ಕೆ ಆಗತ್ತಾ ಇಲ್ವ ಅನ್ನೋಂಥ ಗೊಂದಲ. ಇದೆಲ್ಲದರ ನಡುವೆಯಲ್ಲಿ GT ದೇವೇಗೌಡರಿಗೆ ಶಾಸಕಾಂಗ ನಾಯಕ ಸ್ಥಾನ ತಪ್ಪಿದ್ದಕ್ಕೂ ಕೂಡ ಬೇಸರ ಇತ್ತು. ಈಗ ರಾಜ್ಯಾಧ್ಯಕ್ಷ ಸ್ಥಾನ ತಪ್ಪಿದ್ರೆ ಅದಕ್ಕೂ ಕೂಡ ಬೇಸರ ಮಾಡ್ಕೊಳ್ತಾರ ಅನ್ನೋದ್ರ ವಿಚಾರ ಬಗ್ಗೆ ಕೂಡ ಚರ್ಚೆ ಮಾಡಿ ಎಲ್ಲರ ಒಪ್ಪಿಗೆಯನ್ನ ಪಡೆದು, GT ದೇವೇಗೌಡರು ಸೇರಿದಾಗೆ ಎಲ್ಲರ ಒಪ್ಪಿಗೆಯನ್ನ ಪಡ್ಕೊಂಡು ನಿಖಿಲ್ ಅವರನ್ನ ರಾಜ್ಯಾಧ್ಯಕ್ಷ ಸ್ಥಾನ ಮಾಡೋದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕೇಳಿ ನಂತರ ಒಂದು ತೀರ್ಮಾನಕ್ಕೆ ಬರುವಂತ ಸಾಧ್ಯತೆ ಇದೆ. ಆ ವಿಚಾರಕ್ಕಾಗಿಯೇ ಸಭೆಯನ್ನ ಇವತ್ತು ಕರೆಯಲಾಗಿದೆ. ಇನ್ನುಳಿದಂತೆ ಮುಂಬರುವಂತಹ ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕ್ ಪಂಚಾಯತ್ ಚುನಾವಣೆ ಇದೆ. ಅದಕ್ಕೆ ಸಂಬಂಧಪಟ್ಟ ಹಾಗೇನು ಬಿಜೆಪಿ ಜೊತೆ ಮೈತ್ರಿ ಮಾಡ್ಕೊಂಡು ಹೋಗೋದಾ ಹೇಗೆ, ಇದೆಲ್ಲ ಸೀಟ್ ಹಂಚಿಕೆ ವಿಚಾರ, ಇನ್ನಿತರ ವಿಚಾರಗಳ ಬಗ್ಗೆನೂ ಕೂಡ ಸಭೆಯಲ್ಲಿ ಚರ್ಚೆ ಮಾಡಲಾಗತ್ತೆ. ಪ್ರಮುಖವಾಗಿ JDS ಶಾಸಕರನ್ನ ಕಾಂಗ್ರೆಸ್ ಸೆಳೀತಾ ಇರೋದ್ರ ಬಗ್ಗೆ ಮತ್ತು ರಾಜ್ಯಾಧ್ಯಕ್ಷ ಸ್ಥಾನದ ಆಯ್ಕೆ ಬಗ್ಗೆ ಎರಡು ವಿಚಾರಗಳ ಬಗ್ಗೆ JDS ನಲ್ಲಿ ಇವತ್ತು ಬಹಳ ಮಹತ್ವದ ಸಭೆ ನಡೀಲಿಕ್ಕಿದೆ. ಸುಮಾರು ಒಂದು 11, 11:30 ಅಷ್ಟೊತ್ತಿಗೆ ಆ ಸಭೆ ಆರಂಭ ಆಗತ್ತೆ. ಕುಮಾರಸ್ವಾಮಿ ಬರ್ತಾರೆ, ದೇವೇಗೌಡರು ಸಹಿತ ಸಭೆಯಲ್ಲಿ ಪಾಲ್ಗೊಳ್ಳುವಂತಹ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಮಧು.
ಎಸ್, thank you ನಿಮ್ಮೆಲ್ಲ ಮಾಹಿತಿಗಾಗಿ ಹೆಬ್ಬಾರ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.